ಅವ್ರಿಗೆ ಹಿಂದೆಯಿಂದ ಬಂದು ಹೆಂಗೆ ಹೊಡೆದ್ನೋ ಏನೋ ಗೊತ್ತಿಲ್ಲ ಸರ್. ನೀವೇ CCTVಲ್ಲಿ ನೋಡಿ, ಮಗು ಒಂದು ಕಡೆ, ತಾಯಿ ಒಂದು ಕಡೆ, ಅಪ್ಪ ಒಂದು ಕಡೆ ಬಿದ್ದಿದ್ದಾರೆ. ತಾಯಿ ಮಗು ಹುಡುಕ್ತಿದ್ದಾಳೆ ನನ್ನ ತಂಗಿ ಸರ್ ಮಗುನ ಎಲ್ಲಿ ಅಂತ. ಅವಳು ಕೂರಕ್ಕೂ ಶಕ್ತಿ ಇಲ್ಲ ಈಗ ಹಾಸ್ಪಿಟಲಲ್ಲಿ. ಈಗ ಅವಳು ಬೆಡ್ ರಿಡನ್ನು, ಗಂಡನು ಬೆಡ್ ರಿಡನ್ನು. ಈಗ ಮಗು ನಾವು ಮಾರ್ಚರಿ ಕರ್ಕೊಂಡ್ಬಂದಿದ್ದೀವಿ ಸರ್. ಯಾರಿಗೆ ಹೇಳ ಇದನ್ನ ಹೇಳಿ? ನನ್ನ ತಂಗಿ ಫ್ಯಾಮಿಲಿನೇ ಹೊಡೆದೋಯ್ತಲ್ಲ ಸರ್, ಮತ್ತಂಥ ಮಗು ಎಲ್ಲಿ ತರೋಣ ನಾವು ಹೇಳಿ ಸರ್. ಮಗು 1 ವರ್ಷ 1.5 ತಿಂಗಳಾಗಿತ್ತು ಸರ್. ಆಗಸ್ಟ್ 8ಗೆ ಗ್ರ್ಯಾಂಡಾಗಿ ಬರ್ಡೇ ಮಾಡಿದ್ವಿ. ಅಂಥ ಮಗು ಚಿಂದಂಥ ಮಗು ಸರ್ ಅದು.
ಹೇ ವಿಧಿಯೇ, ನೀನೆಷ್ಟು ಕ್ರೂರಿ. ಬದುಕು ನೀರ ಮೇಲಣ ಗುಳ್ಳೆ. ಯಾರು ಯಾವಾಗ ಹುಡ್ತಾರೆ, ಯಾರ ಅಂತ್ಯ ಹೇಗೆ ಆಗುತ್ತೆ ಅನ್ನೋದು ಎಂದೆಂದಿಗೂ ನಿಗೂಢ. ತಾಯಿಯ ಮಡಿಲಿನಲ್ಲಿದ್ದ ಪುಟ್ಟ ಕಂದಮ್ಮನೊಂದು ತಾಯಿಯ ಒಡಲು ದಾಟಿ ಯಾರೋ ಮಾಡಿದ ತಪ್ಪಿಗೆ ದಾರುಣ ಅಂತ್ಯ ಕಂಡಿದೆ. ಬೈಕ್ಗೆ ಹಿಂಬದಿಯಿಂದ ಗುದ್ದಿದ ಕಾರು ಚಾಲಕನ ತಪ್ಪಿಗೆ ಬದುಕಿ ಬಾಳಬೇಕಾದ ಹಾಲುಗಲ್ಲದ ಹಸುಗೂಸು ಜವರಾಯನ ಊರಿಗೆ ಪಯಣ ಬೆಳೆಸಿದೆ. ಹೀಗೆ ಮುದ್ದು ಮುದ್ದಾದ ಮಗುವಿನ ಬಾಳಲ್ಲಿ ಇವತ್ತು ಯಮರಾಯ ಅಟ್ಟಹಾಸ ಮೆರೆದು ಬಿಟ್ಟಿದ್ದಾನೆ. ತಂದೆ ತಾಯಿಯ ತೋಳ ಬಂದಿಯಲ್ಲಿದ್ದ ಈ ಹಸುಗೂಸು ಸದ್ಯ ಎಂದೂ ಬಾರದ ಊರಿನತ್ತ ಹೊರಟು ಬಿಟ್ಟಿದೆ. ತನ್ನದಲ್ಲದ ತಪ್ಪಿಗೆ ಹಾಲುಗಲ್ಲದ ಈ ಕಂದಮ್ಮ ಜೀವ ತೆತ್ತಿರುವ ಘಟನೆ ಮೈಸೂರು ಹೊರವಲಯದ ಇಲವಾಲ ಸಮೀಪ ನಡೆದಿದೆ. ಭೀಕರ ಅಪಘಾತದಲ್ಲಿ ಯಮಪುರಿಗೆ ಹೊರಟ ಆ ಕಂದಮ್ಮನ ಹೆಸರು ಲಿಕೇಶ್. ಕಳೆದ ತಿಂಗಳಷ್ಟೇ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ ಈ ಕಂದಮ್ಮನ ಪ್ರಾಣ ಪಕ್ಷಿ ಇಂದು ಹಾರಿ ಹೋಗಿದೆ. ವೇಗವಾಗಿ ಹಿಂಬದಿಯಿಂದ ಬಂದ ಕಾರು ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ತೀವ್ರ ರಕ್ತಸ್ರಾವದಿಂದ ಮಗು ಸ್ಥಳದಲ್ಲೇ ಪ್ರಾಣ ಬಿಟ್ಟಿದೆ. ಅತ್ತ ತಾಯಿ ಜೀವನ್ಮರಣದ ನಡುವೆ ಆಸ್ಪತ್ರೆ ಐಸಿಯುನಲ್ಲಿದ್ದಾರೆ. ತಂದೆ ಸ್ಥಿತಿ ಅತಂತ್ರವಾಗಿದೆ. ಬದುಕಿ ಕಟ್ಟಿಕೊಳ್ಳಬೇಕೆಂಬ ಕಾರಣದಿಂದ ಮಗುವಿನ ಅಪ್ಪ ಅಮ್ಮ ಇಬ್ಬರು ದೂರದ ಮಂಗಳೂರಿನ ಪುತ್ತೂರಿಗೆ ತೆರಳಿ ಶಿಕ್ಷಕ ವೃತ್ತಿ ನಡೆಸ್ತಾ ಇದ್ರು. ಮಗು ಚಿಕ್ಕದಿದ್ದ ಕಾರಣ ಅಜ್ಜ ಅಜ್ಜಿಯ ನೆರಳಿನಲ್ಲಿ ಬೆಳೆಯಲಿ ಎಂಬ ಕಾರಣಕ್ಕೆ ಮೈಸೂರಿನ ಇಲವಾಲದಲ್ಲಿ ಬೆಳೆಯಲು ಬಿಟ್ಟಿದ್ರು. ಪ್ರತಿ ವಾರಾಂತ್ಯ ಬಂದ್ರೆ ಓಡಿ ಓಡಿ ಬಂದು ಮಗುವನ್ನ ಮುದ್ದಾಡ್ತಾ ಇದ್ದ ಜೋಡಿಗೆ ಇನ್ನೆಲ್ಲಿ ಮಗು, ಇನ್ನೆಲ್ಲಿ ಆ ನಗು ಅನ್ನೋ ದುಸ್ಥಿತಿ ಈಗ ಎದುರಾಗಿದೆ. ಎಂದಿನಂತೆ ಈ ಭಾನುವಾರವೂ ರಜಾ ಅಂತ ಶನಿವಾರ ಕೆಲಸ ಮುಗಿಸಿ ಮಗು ನೋಡಲು ಇಬ್ಬರು ಕೂಡ ಮೈಸೂರಿಗೆ ಬಂದಿದ್ದಾರೆ.
ಅಲ್ಲಿ ತಮ್ಮ ಮಗುವನ್ನು ನೋಡಿ ಸಂತೋಷಪಟ್ಟು ಮಧ್ಯಾಹ್ನದ ವೇಳೆಗೆ ಮತ್ತೆ ಇಲವಾಲದ ಅಜ್ಜಿಯ ಮನೆಗೆ ಮಗುವನ್ನ ಬಿಡುವ ಮುನ್ನ ಸಿಟಿಗೆ ಹೋಗಲು ತೀರ್ಮಾನ ಮಾಡಿ ಬೈಕ್ನಲ್ಲಿ ಹೊರಟಿದ್ದಾರೆ. ಮಗುವಿನ ಜೊತೆ ಕಾಲ ಕಳೆದು ಸಂಜೆ ಹೊರಡುವ ಲೆಕ್ಕಾಚಾರದಿಂದ ಬಸ್ ಟಿಕೆಟ್ ಕೂಡ ಬುಕ್ ಮಾಡಿದ್ದಾರೆ. ಆದರೆ ಅಂದುಕೊಂಡಿದ್ದೇ ಒಂದಾದ್ರೆ ಆಗಿದ್ದೇ ಮತ್ತೊಂದಾಗಿದೆ. ಇಲವಾಲದಿಂದ ಮಗು ಲಿಕೇಶ್ ಕರೆದುಕೊಂಡು ಸಿಟಿ ಕಡೆಗೆ ತೆರಳಿದ್ದ ಅಭಿಷೇಕ್ ಮತ್ತು ದಿವ್ಯಾ ದಂಪತಿಯ ಬೈಕ್ಗೆ ಹಿಂಬದಿಯಿಂದ ಕಾರೊಂದು ವೇಗವಾಗಿ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಮಗು ಹಾರಿ ಹೋಗಿದೆ. ಏನಾಗ್ತಿದೆ ಎನ್ನುವಷ್ಟರಲ್ಲಿ ದುರ್ಘಟನೆ ನಡೆದು ಹೋಗಿದೆ. ಅಪಘಾತದಲ್ಲಿ ಮಗು ಮೃತಪಟ್ಟರೆ ತಾಯಿ ಹಾಗೂ ತಂದೆ ಇಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಈ ಘಟನೆ ಬಗ್ಗೆ ಮಾತನಾಡಿ ಕಣ್ಣೀರು ಹಾಕಿದ ಮಗುವಿನ ಚಿಕ್ಕಮ್ಮ ಪೂಜಶ್ರೀ, ಮಗು ತುಂಬಾ ಚೆನ್ನಾಗಿತ್ತು. ನನ್ನ ತಂಗಿಗೆ 6 ವರ್ಷದಿಂದ ಮಕ್ಕಳಾಗಿರಲಿಲ್ಲ. ಕಳೆದ ವರ್ಷ ಮಗು ಆಯಿತು. ಅಜ್ಜಿ ಮನೆಯಲ್ಲಿ ಮಗು ಸಾಕಲು ಬಿಟ್ಟು ಗಂಡ ಹೆಂಡತಿ ಇಬ್ಬರು ದೂರದ ಪುತ್ತೂರಿನಲ್ಲಿ ಕೆಲಸ ಮಾಡ್ತಿದ್ರು. ರಜೆ ಅಂತ ಮಗು ನೋಡಲು ಬಂದಿದ್ರು. ಮಗು ಜೊತೆ ಕಾಲ ಕಳೆದು ಸಿಟಿಗೆ ಹೋಗುವಾಗ ಈ ಘಟನೆ ನಡೆದಿದೆ. ಕಾರು ಓಡಿಸ್ತಿದ್ದ ವ್ಯಕ್ತಿಗೆ ಕಠಿಣ ಶಿಕ್ಷೆಯಾಗಬೇಕು ಅಂತ ಕಣ್ಣೀರು ಹಾಕಿದ್ದಾರೆ.
ಸರ್, ಅವರು ಇಲ್ವಾಲದಿಂದ ಮಗುನ ತಾಯಿ ಮನೆಗೆ ಬಿಡೋಕ್ಕೋಸ್ಕರ ಅವ್ರ ಮಗುನ ತಾಯಿ ಮನೇಲಿ ಬಿಟ್ಟು ಅವರು ಡ್ಯೂಟಿಗೆ ಹೋಗ್ಬೇಕಿತ್ತು. ನಾಳೆ ಟ್ರೈನ್ ಬುಕ್ ಆಗಿತ್ತು, ಬಸ್ ಬುಕ್ ಆಗಿತ್ತು.
ರಾತ್ರಿ ಬಸ್ ಹತ್ತಕ್ಕೆ ಹೋಗ್ಬೇಕಾಗಿತ್ತು.
ಮಗುನ ಬಿಡೋಕ್ಕೋಸ್ಕರ ಇಲ್ವಾಲದಿಂದ ಮೈಸೂರಿಗೆ ಬರ್ತಿದ್ರು ಸರ್.
ಹ್ಮ್.
ಆ ರೋಡಲ್ಲಿ ಅದು ಅವ್ರು ಸೇಫರ್ ಝೋನಲ್ಲಿದ್ದರು ಸರ್. ಅವರು ಅದು ಆಕ್ಸಿಡೆಂಟ್ ಆಗೋಕ್ಕೆ ಅವ್ರು ಇದೇ ಇಲ್ಲ, ಅವ್ರು ಅಷ್ಟು ಸೇಫಾಗಿ ಬರೋರು, ಒಳ್ಳೆ ಡ್ರೈವಿಂಗ್ ಚೆನ್ನಾಗಿ ಕಲ್ತಿರೋರು ಅವರು. ಅವ್ರಿಗೆ ಹಿಂದೆಯಿಂದ ಬಂದು ಹೆಂಗೆ ಹೊಡೆದ್ನೋ ಏನೋ ಗೊತ್ತಿಲ್ಲ ಸರ್. ನೀವೇ CCTVಲ್ಲಿ ನೋಡಿ, ಮಗು ಒಂದು ಕಡೆ, ತಾಯಿ ಒಂದು ಕಡೆ, ಅಪ್ಪ ಒಂದು ಕಡೆ ಬಿದ್ದಿದ್ದಾರೆ. ತಾಯಿ ಮಗು ಹುಡುಕ್ತಿದ್ದಾಳೆ ನನ್ನ ತಂಗಿ ಸರ್ ಮಗುನ ಎಲ್ಲಿ ಅಂತ. ಅವಳು ಕೂರೋಕ್ಕೂ ಶಕ್ತಿ ಇಲ್ಲ ಈಗ ಹಾಸ್ಪಿಟಲಲ್ಲಿ. ಈಗ ಅವಳು ಬೆಡ್ ರಿಡನ್ನು, ಗಂಡನು ಬೆಡ್ ರಿಡನ್ನು. ಈಗ ಮಗು ನಾವು ಮಾರ್ಚರಿ ಕರ್ಕೊಂಬಂದಿದ್ದೀವಿ ಸರ್. ಯಾರಿಗೆ ಹೇಳ ಇದನ್ನ ಹೇಳಿ?
ಈಗ ಅವ್ರ ಕಂಡೀಷನ್ ಹೇಗಿದೆ ಮೇಡಮ್?
ಯಾರ್ದು ಸರ್?
ಯಾರು ತಾಯಿ ಮಗು ಅವ್ರ?
ಅದೇ ಸರ್, ತಾಯಿ ಬೆಡ್ ರಿಡನ್ನು ಸರ್ ಅವರು. ಈಗ ಸದ್ಯಕ್ಕೆ ಅವರು ಇನ್ನೂ ಎಷ್ಟು ತಿಂಗಳಾಗುತ್ತೆ ಎದ್ದೇಳೋದು ನನ್ನ ತಂಗಿ ಗೊತ್ತಿಲ್ಲ. ಅವ್ರಿಗೂ ಡಿಸ್ಕ್ ಏನೋ ಇದಾಗಿದೆ ಅಂತಾರೆ. ನಮ್ಗೆ ಏನು ಕೇಳಬೇಕು ಅಂತಲೇ ಗೊತ್ತಾಯ್ತಿಲ್ಲ ಸರ್.
ಹ್ಮ್.
ಮಗು 1 ವರ್ಷ 1.5 ತಿಂಗಳಾಗಿತ್ತು ಸರ್. ಆಗಸ್ಟ್ 8ಗೆ ಗ್ರ್ಯಾಂಡಾಗಿ ಬರ್ಡೇ ಮಾಡಿದ್ವಿ. ಅಂಥ ಮಗು, ಚಿನ್ನದಂಥ ಮಗು ಸರ್ ಅದು.
ಒಂದೇ ಮಗು ಮೇಡಮ್?
ಒಂದೇ ಮಗು ಸರ್ ಅವಳಿಗೆ, 6 ವರ್ಷ ಆದಮೇಲೆ ಹುಟ್ಟಿದ ಮಗು ಅದು.
ಹ್ಮ್ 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 ಹ್ಮ್.
ಒಳ್ಳೆ ಮಗು ಸರ್. ಆ ಥರ ಆಗುತ್ತೆ ಅಂತ ನಾವು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ
ಈಗ ಅವರು ಇದು ಸಿಕ್ಕಿದ್ದಾರೆ ಈಗ FIR ಆಗಿದೆ.
ಸರ್ ಸಿಕ್ಕಿದ್ದಾರೆ, FIR ಆಗಿದೆ. ಅವ್ರು ಕಠಿಣವಾದ ಕ್ರಮ ತಗೊಂಡು ಅವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್. ಇಂಥದ್ದು ಇತ್ತೀಚೆಗೆ ತುಂಬ ನಡೀತಿದೆ, ನೋಡ್ತಾನೇ ಇದ್ದೀವಿ. ಎಲ್ಲ ಸಿಟೀಸಲ್ಲೂ ಎಲ್ಲೆಲ್ಲೂ ನಡೀತಿದೆ. ಈ ಡ್ರೈವಿಂಗಿಗೆ ಹೆಂಗೆ ಲೈಸೆನ್ಸ್ ಕೊಡ್ತಾರೋ ಗೊತ್ತಿಲ್ಲ RTO ಅವರು. ಸುಮ್ಮನೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರಿಗೇನಾದ್ರೇನು ಸರ್, ಅದು ಟೂ ವೀಲರಲ್ಲಿ ನಡ್ಕೊಂಡು ಹೋಗೋರ್ಗಂತೂ ಇದೇ ಇಲ್ಲ. ಯಾವನಾರು ಹೋಗ್ತಿರ್ತಾನೆ, ಯಾವನಾರು ಬರ್ತಿರ್ತಾನೆ, ಬಿದ್ದವ್ರನ್ನೂ ಕೇಳಲ್ಲ. ಹಿಟ್ ಆ್ಯಂಡ್ ರನ್ಗಳೇ ಆಗ್ತಿದೆ. ದಯವಿಟ್ಟು ಇದಕ್ಕೆ ಸರ್ಕಾರ ಒಳ್ಳೆ ಕ್ರಮ ತಗೊಂಡು ಇಂಥದ್ದು ಇನ್ನೊಂದ್ಸರಿ ಆಗಬಾರ್ದು ಸರ್. ಈಗ ನನ್ನ ತಂಗಿ ಫ್ಯಾಮಿಲಿನೇ ಒಡೆದೋಯ್ತಲ್ಲ ಸರ್, ಮತ್ತಂಥ ಮಗು ಎಲ್ಲಿ ತರೋಣ ನಾವು ಹೇಳಿ? ಹಾಂ,
ಹೆಸರು ಮೇಡಮ್ ಅವ್ರದ್ದು ಏನು ಹೆಸರು ಅವ್ರ ಮಗುದು?
ಮಗು ಹೆಸರು ಲಿಕೇಶ ಸರ್, ತಾಯಿ ಹೆಸರು ದಿವ್ಯಶ್ರೀ, ಅಸಿಸ್ಟೆಂಟ್ ಪ್ರೊಫೆಸರ್ ಅವರು.
ತಂದೆ,
ತಂದೆ ಹೆಸರು ಅಭಿಷೇಕ್
ಏನು ವರ್ಕ್ ಮಾಡ್ತಿದ್ರು ಮೇಡಮ್?
ನಿಮ್ಮ ಹೆಸರು?
ಸರ್. ಇಬ್ಬರು ಲೆಕ್ಚರರ್ಸೇ ಸರ್, ಇಬ್ಬರು ಲೆಕ್ಚರರ್ಸೇ ಸರ್.
ಇಲ್ಲಿ ಯಾವ ಕಾಲೇಜ್?
ತಾಯಿ ಉಪ್ಪಿನಂಗಡಿಲಿ ಅಸಿಸ್ಟೆಂಟ್ ಪ್ರೊಫೆಸರ್, ಕಾಮರ್ಸ್ ಲೆಕ್ಚರರು. ತಂದೆನೂ ಮಂಗಳೂರಲ್ಲಿ ಲೆಕ್ಚರರ್ ಆಗಿದ್ದರು.
ಅವ್ರ ನೇಟಿವ್ ಇಲ್ಲಿ ಅವರೇನಾ?
ನೇಟಿವ್ ಇಲ್ಲಿ ಅವರೇನೆ. ರಜಕ್ಕೆ ಬಂದು ಮಗು ನೋಡಿಕೊಂಡು ಒಂದು ದಿವಸ ಆಟ ಆಡಿಸ್ಕೊಂಡು ಹೋಗೋಣ ಅನ್ನೋ ಆಸೆಗೆ ಬಂದರು ಸರ್.
ಅಂದರೆ ಮಗು ಎಲ್ಲ ಸಾಕ್ತಿದ್ದೆಲ್ಲ ನೀವೇನ ಇಲ್ಲೇನಾ?
ಹೌದು ಸರ್, ನಮ್ಮ ಅಮ್ಮನೇ ಸಾಕ್ತಿದ್ದು.
ತಾತ ತಾತ ಮನೇಲಿದ್ರು, ತಾತ ಅಜ್ಜಿ ಮನೇಲಿ.
ತಾತ ಅಜ್ಜಿ ಮನೇಲೇ ಚೆನ್ನಾಗಿತ್ತು ಸರ್ ಮಗು. ಆಸೆಯಿಂದ ಕರ್ಕೊಂಡೋದ್ರು ಒಂದು ದಿವಸ ಬಂದು ಹಿಂಗೆ ಮಾಡಿಬಿಟ್ರು ಸರ್ ಮಗುನ. ಅಲ್ಲ ಸರ್, ಅವ್ನಿಗೆ ಅಷ್ಟು ಗೊತ್ತಾಗ್ಲಿಲ್ವಾ?
ಅನ್ಯಾಯ ಮಗು ಬಲಿ ಪಡೆದ್ಬಿಟ್ಟ.
ಹಾಂ, ಹಿಂದೆಯಿಂದ ಬಂದು ಸೇಫರ್ ಝೋನಲ್ಲಿ ಅವ್ನಿಗೆ ಹೊಡೆದಿದ್ದಾನಲ್ಲ, ಅವ್ನಿಗೆ ಕಣ್ಣಿಲ್ವಾ? ಹಾಂ, ಅಲ್ಲಿ ಯಾರಿದ್ದಾರೆ ಒಳಗಡೆ ಡ್ರೈವಿಂಗ್ ಅವರು?
ಏನು ಕ್ರಮ ಆಗಬೇಕು ಅಂತ ಕೇಳಿ.
ಫಸ್ಟ್ ಅದನ್ನು ಕಂಡುಹಿಡೀರಿ ಸರ್.
ಆದಷ್ಟು ಕಠಿಣ ಕ್ರಮ ತಗೋಬೇಕು ಸರ್, ಕಠಿಣ ಕ್ರಮ ತಗೋಬೇಕು.
ಒಳಗಡೆ ಅಡಲ್ಟೋ ಮೈನರೋ ಯಾರು ಓಡಿಸ್ತಿದ್ರು ಅದನ್ನು ಕಂಡುಹಿಡಿದು ಅವ್ರಿಗಾಗೋ ಶಿಕ್ಷೆ ಆಗಬೇಕು ಸರ್.
ನಮಗಾಗಿದ್ದು ಇನ್ನೊಬ್ರಿಗೆ ಆಗ್ಬಾರ್ದು.
ನಿಮ್ಮ ಹೆಸರು?
ನನ್ನ ಹೆಸರು ಪೂಜಾಶ್ರೀ ಸರ್, ನಾನು ಅವಳ ಅಕ್ಕ.
ನಮಗೆ ಚಿಕ್ಕಮ್ಮ ಆಗ್ಬೇಕು ನಾನು. ನಮಗ್ ಬಂದಿರೋ ಪರಿಸ್ಥಿತಿ ಇನ್ನೊಬ್ರಿಗೆ ಬರಬಾರ್ದು. ನಮ್ಮ ಹುಡುಗಿ ನೋಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಇದಾಗ್ಬಿಟ್ಟಿದ್ದಾಳೆ.
ಅವಳ ಮಗು ಮುಖನೇ ನೋಡಲ್ಲ ಅಂತ ಅವಳು.
ಮಗು ಮುಖನೇ ನೋಡಕ್ ರೆಡಿ ಇಲ್ಲ. ನಾನು ನೋಡಲ್ಲ ಅಂದ್ಮೇಲೆ ನಾನು ನೋಡಲ್ಲ ಅಂತ ಕೂತಿದ್ದಾಳೆ. ನಮಗ್ ಬಂದಿರೋ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದು. ಅವ್ರಿಗಂತೂ ಕಠಿಣದಲ್ಲೇ ಕಠಿಣ ಶಿಕ್ಷೆ ಆಗ್ಬೇಕು ಸರ್, ಅಷ್ಟೇ ನಾ ಕೇಳ್ಕೊಳ್ಳೋದು.
ಮಗು ಏನು ಏಟಾಗಿದೆ ಮೇಡಮ್? ಇಲ್ಲಿ ಯಾವ ಥರ ಆಗಿದೆ?
Head injury, direct head injury.
head injury ಆಗಿ ಮಗುನೇ ನೋಡಿದಿರಲ್ಲ ಸರ್ CCTV, ಮಗುನೇ ಎಗ್ರೊಟ್ಟೋಗ್ಬಿಟ್ಟಿದೆಯಲ್ಲ ಸರ್. ಅವಳು ಮಗುನ ಹುಡುಕ್ತಾ ಇದ್ದಾಳೆ ಅಲ್ಲಿ, ನನ್ನ ಮಗು ಪಾಪು ಪಾಪು ಅಂತ ಹುಡುಕ್ತಾ ಇದ್ದಾಳೆ ಸರ್. ಅದರಲ್ಲಿ ಕ್ಲಿಯರಾಗಿ
ಇಬ್ರು ಹೆಲ್ಮೆಟ್ ಹಾಕಿದ್ಕೆ ಬಚಾವಾದ್ರು.
ಸುಮಾರು ದೂರ ಹೋಗಿ
ಗೊತ್ತಾಗ್ತಾ ಇದೆ ಸರ್.
ಹೆಲ್ಮೆಟ್ ಹಾಕಿದ್ರೆ ಮೇಡಮ್?
ಇಬ್ರು ಹೆಲ್ಮೆಟ್ ಆಗಿರೋದಕ್ಕೆ ಬಚಾವಾಗಿದ್ದಾರೆ ಸರ್.
ಹಾಂ ಮೇಡಮ್.
ಇಲ್ಲಾಂದ್ರೆ ಇವತ್ತು ಅವರು ಈಗ ನಮ್ಮ ಕೈಗೆ ಸಿಗ್ತಿರ್ಲಿಲ್ಲ.
ಆಗಿರೋದಕ್ಕೆ ಬಚಾವು ಸರ್. ಮಗು ಅವಳಿಗೆ ಮಗು ಏನಾಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಪಾಪು ಫೋನಲ್ಲಿ ಹೇಳ್ತಾ ಇದ್ದಾಳೆ, ನಾವಿಬ್ರು ಹೆಂಗೋ ಇದಾಗಿ ಪಾಪು ಕಾಣ್ತಾ ಇಲ್ಲ ಅಂತ ಇದ್ದಾಳೆ ಅವಳು. ಅಲ್ಲಿ ಗೊತ್ತೇ ಆಗ್ತಾ ಇಲ್ಲ ಅವಳಿಗೆ ಏನಾಯ್ತಾ ಇದೆ ಸಿಚುವೇಶನೇ ಗೊತ್ತಿಲ್ಲ.
40-50 ಅಡಿ ಮುಂದಕ್ಕೆ ಹೋಗಿ ಬಿದ್ದಿರೋದು.
ಮಗು ಅಷ್ಟು ದೂರ ಹೋಗಿ ಬಿದ್ದಿದೆ ಅಂದ್ರೆ ಅವ್ನು ಯಾವ ಸ್ಪೀಡಲ್ಲಿ ಬರ್ತಾ ಇರ್ಬೋದು ಅವನು. ಇಂಥವ್ರಿಗೆಲ್ಲ ಕಠಿಣ ಕ್ರಮ ತಗೊಳ್ಳೇಬೇಕು ಸರ್.
ಎಲ್ಲಿಂದ ಎಲ್ಲಿಗೆ?
ಇನ್ನು ಮಗುವಿನ ಅಜ್ಜಿ ಜಯಲಕ್ಷ್ಮಿ ಕೂಡ ಮಗುವನ್ನ ನೆನೆದು ಕಣ್ಣೀರಿನ ಕೋಡಿಯನ್ನ ಹರಿಸಿದ್ರು. ಅಪಘಾತ ಮಾಡಿರುವವರ ಮೇಲೆ ಕಠಿಣ ಕ್ರಮ ಆಗಬೇಕು. ಏನು ಅರಿಯದ ಕಂದ ಸಾವನ್ನಪ್ಪಿದೆ. ಇನ್ನೂ ಪ್ರಪಂಚ ಅರಿಯದ ಕಂದ ಅದು. ನನ್ನ ಮಗಳು ಅಳಿಯ ಆಸ್ಪತ್ರೆ ಸೇರಿದ್ದಾರೆ. ಇಡೀ ಸಂಸಾರ ಕಣ್ಣೀರು ಹಾಕ್ತಾ ಇದೆ. ಕಾರನ್ನ ವೇಗವಾಗಿ ಓಡಿಸಿ ಜೀವ ತೆಗೆದಿರುವವನಿಗೆ ಕಠಿಣ ಶಿಕ್ಷೆಯಾಗಬೇಕು. ನಮ್ಮ ಮಗು ನಮ್ಮನ್ನ ಬಿಟ್ಟು ಹೋಯಿತು ಎಂದು ದುಃಖಿಸ್ತಾ ಇದ್ದ ಸಂಬಂಧಿಕರು.
ಒಟ್ಟಾರೆ ತನ್ನತಲದ ತಪ್ಪಿಗೆ ಬಾರದೂರಿಗೆ ಹೊರಟ ಪುಟ್ಟ ಕಂದಮ್ಮನ ಸಾವು ದುರಂತವಲ್ಲದೆ ಬೇರೇನೂ ಅಲ್ಲ. ಆ ಮಗು ಕಳೆದುಕೊಂಡು ಆಸ್ಪತ್ರೆಯ ಐಸಿಯುನಲ್ಲಿರುವ ತಾಯಿಯ ರೋದನೆ ನಿಜಕ್ಕೂ ಹೇಳತೀರದು. ಆ ಕುಟುಂಬಕ್ಕೆ ದುಃಖವನ್ನ ಭರಿಸುವ ಶಕ್ತಿಯನ್ನ ನೀಡಲಿ ಅಂತ ಬೇಡಿಕೊಳ್ಳುವುದರ ಜೊತೆಗೆ, ಹೇ ವಿಧಿಯೇ ನೀನೆಷ್ಟು ಕ್ರೂರಿ ಅಂತ ಶಪಿಸದೆ ಬೇರೇನೂ ಉಳಿದಿಲ್ಲ. Bureau report, Namma TV Mysuru.